ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನೀವೆಲ್ಲರ ಪ್ರೀತಿ ಸಪೋರ್ಟಿನ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ನಮ್ಮ ಚಿನ್ನಿ ಜೋಡಿ ಸ್ಟಾರ್ಟ್ ಮಾಡಕತ್ತೀನಿ. ಹಾಯ್ ಚಿನ್ನಿ, ನೋಡಿಲ್ಲಿ ಚಿನ್ನಕ್ಕ, ಚಿನ್ನಕ್ಕ ಓನ್ ಮಾಡ್ತೀರಿ, ಓನ್ ಮಾಡ್ತೀರಿ, ಆ, ತಬಲಾ ಬರ್ಸಕತ್ತೀರಿ ನೋಡ್ರಿ. ಈ ಬುಟ್ಟು ಸಿಕ್ತಂದ್ರ ಸಾಕ ಕೈಯಾಗ ಬಾರ್ಸ್ಕೊಂತ ಕುಂದಿರ್ತಾಳ ಅದನ್ನ. ಈಗ ಜಸ್ಟ್ ಎದ್ದಾಳ, ಎಲ್ಲರೂ ಈಗ ಜಸ್ಟ್ ಎದ್ದೇವಿ. ಏನು ನಮ್ಮ ಅರವಿಂದ್ ಅಂಕಲ್ ಎಷ್ಟೊತ್ತಾಯ್ತು ಫ್ರೆಂಡ್ಸ್ ಎದ್ದು. ನಾನು ಎದ್ದು ನೋಡ್ತೀನಿ, ಬಾಗ್ಲ ತೆಗೆದು ಗೇಟ್ ತೆಗೆದು ಹೊರಗೆ ಆಟಾಡಕಂತಾನ. ಎಲ್ಲರೂ ಮಲ್ಕೊಂಡಿವಿ, ನಮ್ಮ ತಂಗಿ ಮತ್ತು ಚಿನ್ನ ಮಲ್ಕೊಂಡಿದ್ಲು. ಸೊ ಈಗಷ್ಟ ಜಸ್ಟ್ ನಮ್ಮ ತಂಗಿ ನಾದ್ನಿ ಫೋನ್ ಹಚ್ಚಿದ್ಲು ಸಣ್ಣಕಿ. ಸೊ ಫೋನ್ ಮಾತಾಡಕಂತೀನಿ, ನಮ್ಮ ಧ್ವನಿಗೆ ನಮ್ಮ ಚಿನ್ನನು ಎದ್ಲು ನೋಡ್ರಿ. ಎದ್ದು ಎಲ್ಲರೂ ಸೋನ್ ಪಪ್ಪಡಿ ತಿಂದ. ಸೊ ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ರಾಯ್ತು ಅಂತೇಳಿ ವ್ಲಾಗ್ ಸ್ಟಾರ್ಟ್ ಮಾಡಕಂತೀನಿ ನಮ್ಮ ಚಿನ್ನಕ್ಕನ್ ಜೋಡಿ. ಚಿನ್ನಿ ಹಾಯ್ ಫ್ರೆಂಡ್ಸ್ ಅನ್ನವ, ಹಾಯ್ ಫ್ರೆಂಡ್ಸ್ ಅನ್ ಚಿನ್ನಿ, ಹಾಯ್ ಅನ್, ಹಾಯ್. ಆಟಾಡಕಂತೀನಿ ನೋಡ್ರಿ ನಾನು. ನನ್ನ ಅಟ್ಟ ಸಾಮಾನ್ ಬುಟ್ಟಿ ತಗೊಂಡು ಅನ್ನ. ನಮ್ಮ ಅರವಿನ ಅಂಕಲ್ ಇಲ್ಲಿ ಬೇಜಾರಾಗಕ್ಕಂತಂತ ಫ್ರೆಂಡ್ಸ್, ಯಾರು ಇಲ್ಲ ಆಟ ಆಡಕ್ ಹುಡುಗರು. ಈಕೆ ಚಿನ್ನಿ ಜೊತೆ ಅಂತೂ ಆಟ ಆಡಕ್ ಬರಂಗಿಲ್ಲ, ಆಕಿ ನೋಡ್ಕೊಂತ ಕುಂದರ್ಬೇಕಷ್ಟ. ನಮ್ಮ ಊರಿಗೆ ಹೋಗಿದ್ರ ಅಲ್ಲಿ ನಮ್ಮ ಓನ್ ಜೊತೆ ತಿರುಗಾಡ್ತಿದ್ದ, ಹೊಲಕ್ಕ ಮನಿಗೆ ಹೊಲಕ್ಕ ಮನಿಗೆ, ಮಣ್ಣು ಅದು ಇದು ಕುರ್ಮರೆ ದನ ಅಂತಂದ. ನೀರ್ ಕುಡಿದೇ ನೀನು? ಹ್ಮ್ ನಮ್ ಚಿನ್ನಿ ನೋಡ್ರಿ ಆಟ ಆಡಕತ್ತಾಳ, ಮಕ್ಕೊಂಡಾಳ. ಆ ಸೊ ಬರ್ರಿ ಇವತ್ತಿನ ಡೇ ಹೆಂಗ್ ಹೋಗುತ್ತೋ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ತಂಗಿ ಹಸ್ಬೆಂಡ್ ಡ್ಯೂಟಿಗೆ ಹೋಗ್ಯಾರ ಅವರು. ಈಗ ನಾನು ಮಲ್ಕೊಂಡಿದ್ವಿ, ಸೊ ಆಗ ಹೋಗ್ಯಾರ.
ಹಸ್ಬೆಂಡ್.
ಹ್ಮ್ ನಮ್ಮ ಐದ್ನ ನಿಮ್ ಚಿಕ್ಕಪ್ಪ ಹ್ಮ್ ಬರ್ಸ್ತಾ ನೋಡ್ರಿ, ಬರ್ಸ್ತಾ ನೋಡ್ರಿ ಬುಟ್ಟಿ. ಬುಟ್ಟಿ ತಗೊಂಡ್ ನಮ್ ಚಿನ್ನಿ ಹಣ್ಣ್ ಮಾರಕ್ ಹೊಕ್ಕಾಳ್ರಿ ಈಗ. ಹಣ್ಣವ ಹಣ್ಣ ಯಾರು ಬೇಕು ಹಣ್ಣು ತಗೋರಿ, ಕೆಜಿಗ್ ನೂರ್ ರೂಪಾಯಿ ಹಣ್ರಿ ತಗೋರಿ ಅಂತ ಎಷ್ಟ್ ಗಂಟೆ ಕೇಳ್ತಿದ್ ಮತ್ತ?
ಈಗ ಎದ್ವಿ ನಾವು. ಏಳು ಗಂಟೆ ಅವರಪ್ಪ ಹೋಗಿ ಎದ್ದು ಹೇಳ್ತಿದ್ವಿ. ಇವತ್ತು ಮೂರ್ ಬರೇ ಎದ್ದಾಕಿ.
ಮತ್ ಇವತ್ತು ಹೌದನ? ದಿನ ಬಂದನ
ಬಂದ್ ನೋಡಿ, ಈಗ ಎದ್ದು ಕುಂತೇವಿ ಬಂದ.
ನಿಮ್ ಚಿಕ್ಕಪ್ಪ ಬಂದರ ನಾ ಬಲ ತೆಗಿರಿ.
ಹಂಗಲ್ಲ, ಈಗ ಎದ್ದೀವಿ ನಾನು.
ಹ್ಮ್ ನೋಡ್ ಚಿಕ್ಕಪ್ಪ ಅನ್ವಿತಾ, ಇದು ಅನ್ವಿತಾ ಅಂತಿ ನೋಡ್, ಅನ್ವಿತಾ ಬಂದ್ ನೋಡಿ ಇಲ್ಲಿ. ಅನ್ವಿತಾ ನೋಡಿ ನಿಮ್ ಪಪ್ಪ ಬಂದ್ರ ಡ್ಯೂಟಿಯಿಂದ ನೋಡ್ಲಿ ಹೆಂಗ್ ತಿರ್ತಾವ ನೋಡಕ್, ಹೆಂಗ್ ತಿರ್ತಾಳ.
ಸರಿಲೇ ಸರಿಲೇ ಸರಿ.
ಏಕಿದು ಕಿವಿ ಚುಚ್ಚೇತಿ, ಅದಕ್ಕ ಹತ್ತಾಳಕಿ.
ಹೌದನ?
ಹಾ, ನೋಡಲಿ ಕಿವಿ ನೀಟ ಒಳ್ಳೆ ಕಿವಿ.
ಕಿವಿ ತುರ್ಸ್ಕೊಂಡಾಳ ಆಕಿ,
ಆ ನೋಡಿ ಇಲ್ಲಿ ಕಿವಿ ನೋಡಲ್ಲ ಇಲ್ಲಿ ಕಿವಿ.
ಕಿವಿ ತುರ್ಸ್ಕೊಂಡಾಗ ನೋಡಕ್ಕಿ.
ಎಲ್ಲಿ?
ಗ ಹೆಂಗ್ ಹೋತಾವ ನೋಡಕ್ಕಿ.
ಓ ಹ್ಮ್. High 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 high.
ರಗತ್ ಬಂತನ?
ಇದು ರಗತ್ ಬಂದಿಲ್ಲ.
ರಗತ್ತಿಲ್ಲ, ಸ್ವಲ್ಪ ಕೂರ್ಸ್ಕೊಂಡ. ಹಾಡ ಹೆಂಗ ಆಡ್ತಾನ ನೋಡ್, ಹಾಡ ಹಾಡ. ಹ್ಮ್ ಕಿವಿ ಯಾಕೆ ಚುಸ್ತಾವಂತ? ಹೋಟೆಲಿದ್ದಾಗ ಏನಾರ ಬಗ್ಸಿದ್ದು ತಿನ್ಲಿಲ್ಲ ಅಂದ್ರ ಚುಸ್ತಾವಂತ
ಏ, ನಾ ಎಲ್ಲ ಬಗ್ಸಿದ್ದೆಲ್ಲ ತಿಂದೇನಿ, ಮತ್ತೆ ಎದು ಚುಚ್ಚಬೇಕದು?
ಅವ್ವರ್ ಹೇಳ್ತಿರ್ತಾರವ, ನಿಮ್ಮ ಅತ್ತಿನ ಹೇಳ್ತಿದ್ಲು.
ಹಾ, ಅಂತಾರ.
ಅದಕ್ಕೆ ಅಳಾಕತ್ತಾಳ ಆಕಿ, ಕಿವಿಗೆ ಇದಾಗೈತಲ್ಲ.
ಹಂಗೆಲ್ಲ ಬಗ್ಸಿದ್ದೆಲ್ಲ ತಿಂದೇನ.
ಗುರು, ಆಕೆ ಬಗ್ಸಿದಿನ ತಂದ್ ಕೊಟ್ಟಿಲ್ಲ ನೋಡಿ ಹಂಗ.
ಏ, ಎಲ್ಲ ತಿಂದೇನಾ? ತಿನ್ನಾರ್ದು ಯಾವ್ದು ಇಲ್ಲ, ಎಲ್ಲ ತಿಂದೇನಿ. ತಿನ್ನಬೇಡ ಅಂದ್ರ ಅದನ್ನ ತಿಂದೆ ನಾನು.
ಆಕಿ ಜೋಕ್ಯಾಡ್ಕೊಂತ
ಸೊರಗಿ ಬಿಟ್ಟ, ಏನ್ ಮಾಡುದು?
ಏನ ಕೆಲಸ ಅಜ್ಜ ಐತ್ರಿ ಆಕಿ.
ಏ, ಈಕೆ ಚಿನ್ನಿದನ್ನ ಬಾ ಚಿಂತೆ, ನೀವ್ ಆಕಿನ ಹಿಡಿಬೇಕಿನ.
ಕೆಲಸ ಅಜ್ಜ ಐತಿ ಆಕಿಗೆ.
ಚಿನ್ನಿ ಕಾಡಿಸ್ತಾಳಲ್ರಿ ಒಂದಿಟ್ಟು ಒತ್ಕೋರ್ ಗೊತ್ತಾಗುತ್ತ.
ಗಪ್ ನಮ್ಮ ಮುಕ್ಕ ನಿದ್ದಿ ಮಾಡ್ತಾನ, ಅದೇನೇ ಇಲ್ಲ ಮತ್ತ.
ಹ್ಮ್ ಬಾ ಕಿರ್ಕಿರಿ ಅದ. ಈಗ ಒಂದ್ ಸ್ವಲ್ಪ ಪರವಾಗಿಲ್ಲ, ಮೊದಲು ಎಷ್ಟು ಅಳ್ತಿದ್ಲು.
ಅಲ್ಲ, ಏನಾಯ್ತು ಕಿವಿಗೆ? ಹೆಂಗ್ ಮಾಡಿದ್ರಿ?
ಅದೇನ್ ಕಮ್ಮಿ ಆಗತ್ರಿ, ಬರ್ತಾವ. ಒಂದೊಂದು ಹುಡುಗರು ಕಿವಿ ಸೋರ್ತಾವ, ಕಿವಿ ಸೊರೆತಕ್ಕಿದ.
ಇಚ್ಕೊಂಡೆ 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 ಇಚ್ಕೊಂಡೆ
ಬಾಲದಾಗೇನ ಬಾಗಲ್ ಕಡೆ ತಿರುಗಿ ನೋಡ್ತಾಳ.
ಇಚ್ಕೊಂಡೆ ಇಚ್ಕೊಂಡೆ ಇಚ್ಕೊಂಡೆ.
ದೊಡ್ಡಮ್ಮಂದಾಗ ಬಂದ್ ನೀವು ಅದು ಕೆಕ್ಕಿ ಹೊಡಿತೀನ ನೋಡ್ರಿ. ನಮ್ ಚಿನ್ನ ಈಗ ಎತ್ಕೊಂಡೆ. ಹ್ಮ್
ಎಲ್ಲಿ ಬಂದೇ ಇಲ್ಲ ಒಂದು.
ಗೆಲ್ದಾಗ ಇರ್ತಾವ ನೋಡು, ದೊಡ್ಡ ಇರ್ದಾಗ ಇರ್ತಾವ.
ಚಿನ್ನಿ, ಇವತ್ತು ಫುಲ್ ಪ್ಯಾಂಟ್ ಹಾಕಿರಿ.
ಚಿನ್ನಿ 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 ಫುಲ್ ಪ್ಯಾಂಟ್ ಹಾಕೊಂಡ್ ರೆಡಿ ಆಗೈತಿ ಈಗ ನಮ್ ಚಿನ್ನಿ. ಏನ್ ಮಾಡಕಂತೀರಿ ಅಪ್ಪ ಮಗಳು ಅಡಿಗೆ ಮನ್ಯಾಗ? ಆ ನಿಮ್ ಪಪ್ಪಾಗ ಅಡಿಗೆ ಮಾಡ್ಕೊಡಕತ್ತೀರೇನ? ಗ್ಯಾಸ್ ಸಣ್ಣ ಇಡ್ರಿ ಅದನ್ನ, ಅಷ್ಟ್ ಜೋರ್ ಹಿಡುದು ಸಣ್ಣ ಇಡ್ಬೇಕಿಲ್ಲ, ಬೊಗಣಿ ದಾಟ್ ಬರಬಾರ್ದ್ರಿ.
ಹ್ಮ್.
ಚಿನ್ನಕ್ಕ ಹಾಲ್ ಕಸಕತ್ತೀರಿ? ಆ ಹಾಲ್ ಕಸಕತ್ತೀರಿ? ಆಕೆ ಕಕ್ಕ ಮಾಡಿದಂಗದಾವಲ್ಲ. ಚಿನ್ನಿ, ಹೋಗ್ ಕಸ ಗುಡ್ಸೋ ನಿಮ್ಮ ಮಮ್ಮಿ ಜೋಡಿ ನೀನು. ಹಾ ಕೊಡು ಮಮ್ಮಿ, ನಾ ಗುಡಿಸ್ತೀನಿ ಕಸ ಅನ್.
ಮಾರಾಕ್ ಗುಡ್ಸಾಕ್ ಹಚ್ಚಲ್ಲ ಅಂತ.
ಹೌದಾ? ನಿಮ್ ಪಪ್ಪ ನಿಮ್ಗೆ ಗುಡ್ಸಕ್ ಹಚ್ಚಲ್ಲ ಕಸ? ಹಿಂಗ ಬಿಟ್ಟು ಹೊಳ್ ಬೀಳ್ತಾನೆ.
ಹಾ,
ಮಮ್ಮಿ, ಇವತ್ತು ಅಲ್ಲಿ ಬಾ.
ಕರ್ಕೊಂಡ್ಬಿಡ್ರಿ ಆಚೆ ಕಡೆ.
ಮಮ್ಮಿ, ಇವತ್ತು ಅಲ್ಲಿ ಬಾ.
ಎಲ್ಲಿಗೆ?
ಆಕಿನ್ ಕರ್ಕೊಂಡ್ ಭಿಕ್ಷಾ.
ಹ್ಮ್ ಅದ್ನ ಮಾಡ್ತಾನ ದಿನ ದಿನ ನೋಡಿ. ಹೊಳ್ಳಿ ಹೆಂಗ್ ನೋಡ್ತಾವ ಬಾಗಿಲ್ ಕಡೆ, ಬಾಗಿಲ್ ಕಡೆ ಹೆಂಗ್ ಬೆಳಕಿಗೆ ಹೆಂಗ್ ನೋಡ್ತಾವ ನೋಡ್.
ಚಡ್ಡಿ ಹೋಗದ ಹಾಕ್ರಿ ಚಡ್ಡಿ.
ಆಕೆ ಆಟ ಸಾಮಾನ್ ಹೆಂಗ್ ಅದಾವ?
ಹ್ಮ್.
ಆಕೆ ಆಟ ಸಾಮಾನ್ ಬುಟ್ಟಿ ಎಲ್ಲೈತಿ?
ಹತ್ತಿ ಮಾಡಿ ಹತ್ತಿ ಹತ್ತಿ ಹತ್ತಿ
ತಗರ್ ತಗರ್ ತಗರ್, ಹಣ್ ಹಣ್ ಮರಕ್ ಹೋಗ್ರಿ, ಹಣ್ ಮರಕ್ಕ ಹಣ್ ಮರಕ್ ಹೋಗ್ರಿ. ತಗೋರಿ, ಹಣ್ಣವ ಹಣ್ಣ ಅಂತ ಹಣ್ ಮರಕ್ ಹೋಗ್ರಿ. ಹ್ಮ್ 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 ಬುಟ್ಟಿ ಹಿಡ್ಕೊಂತ.
ಬರ್ರಿ. ಫಸ್ಟ್ ಫಸ್ಟ್ ಹತ್ತಿ ನಾನು.
ಹ್ಮ್ ನಾಷ್ಟ ಮಾಡ್ರಿ.
ಚಂದ
ಹಸು ಯಾಕಾಗಿಲ್ಲ? ಸೋಂಪಪ್ಪಡಿ ತಿಂದಿನ? ತಿನ್ನಿ. ಅದ್ರೊಳಗೆ ಗಿಡಗನ್ ಚೀಲ ಎಲ್ಲಗದಿ ಉಳ್ಕ ಇಲ್ಲಗದಾಳ. ಬಡ್ಕೊಂಡ್ರಿ, ಹಿಡ್ಕೊರಿ ಹಿಡ್ಕರಿ ಹಿಡ್ಕರಿ ಹಿಡ್ಕೊರಿ, ಹಿಂಗ್ ಹಿಡ್ಕೊರಿ.
ಒಂದು ಕಾವು
ಸೋಂಪಪ್ಪಡಿ ಏನ್ ಇಟ್ಟಿರ್ರಿ?
ಇಲ್ಲೇ ಐತಿ. ಹ್ಮ್
ನಾಲ್ಕು ಪ್ಲೇಟಿಗೆ ಹಾಕಿದ್ರೇನ?
ಸೋನ್ ಪಾಪಡಿ
ಹ್ಮ್ ನಾವ್ ಅಲ್ರಿಪ್ಪ.
ತಗೋರಿ, ಒಂದ್
ಇಲ್ಲ,
ತಿಂದೆ
ಸಣ್ಣ ಐತ್ ನೋಡ್ರಿ ಇದು, ತಗೋರಿ,
ಸೋನ್ ಪಾಪಡಿ
ತಿಂದೆ ಈಗ ತಿಂದೆ ತಿಂದೆ.
ಅರ್ಧ ತಗೋರಿ.
ಇದಿಷ್ಟು ಯಾರೋ ತಿಂದ್ರ
ಹಾಯ್
ನಿಮ್ ಚಿಕನ್ ತಿಂತ
ಅಲ್ಲವ ತಿಂದೆ. ಒಂದು ಹಾಕಿನಿ, ಅದಕ್ಕೊಂದು ಹಾಕ್ಬಿಡ ಸಾಕು.
ನೀವು ಅರ್ಧ ತಗೋರಿ.
ತಂದೆ ತಿಂದೆ ತಿಂದೆ ಅವಾಗಲೇ ತಿಂದೆ.
ಎಲ್ಲಿ ತಿಂದಿರಿ? ಹ್ಮ್ ಒಂದ್ ತಿನ್ನಿ, ಒಂದ್ ತಗೋರಿ. ನಿಮ್ಮ ಮಮ್ಮಿ ಇನ್ನ ಬರುವಳ ನೋಡು, ಹೋದಾಗ ಹೋದಾಗ ಅತ್ತಾಗೋಕ.
ಹ್ಮ್
ಓನ್ ತಗೋರಿ
ಅಂತ ಬರೀ.
ಸುಮಾರೇ
ಪ್ಲೇಟ್. ನೀವು ಇದನ್ನ ಇದನ್ನ ತಗೋಬೇಕಿಲ್ರಿ ನೀವು, ಇದನ್ನ ತಗೋರಿ ನೀವು ಇದನ್ನ.
ಇಲ್ಲ ಹಾಕ್ರಿ, ಅದ್ರೊಳಗೆ ಹಾಕ್ರಿ.
ನಮ್ಮ ಅದನ್ನ ಇಡ್ರಿ ನಮ್ಗೆ ಸಣ್ಣದ ಇದು ತಗೋರಿ ನೀವು.
ಏ ಇಲ್ಲ ಹಾಕ್ರಿ ಸ್ವಲ್ಪ. ಇದು ಇದನ್ನು ಹಾಕ್ರಿ. ಸಾಕು ಸಾಕು ಸಾಕ್ರಿ.
ಬರೀ ಫ್ರೆಂಡ್ಸ್, ಊಟ ಮಾಡೋಣ ಅಂತ. ಉಪ್ಪಿಟ್ಟು, ಚುಮ್ಮರಿ, ಆರೆಂಜು, ಬಾಲುಷ, ಚಕ್ಲಿ ಎಲ್ಲ ತಗೊಂಬಂದಾರ.
ಯಾವತ್ತೂ ಇದು ಮಾಡಬೇಡ.
ಹಾಕೋರಿ ಉಪ್ಪಿಟ್ಟು ಸ್ವಲ್ಪ ಇಡ್ರಿ,
ಸಾಕು ನಂಗೆ. ಇದು ಬೇಡ ಬೇಡ ಬೇಡ, ಸ್ವಲ್ಪ ಹಾಕ್ರಿ ಸಾಕು.
ಇಡ್ರಿ ಇಡ್ರಿ. ಚುಮ್ಮರಿ ಹಾಕ್ಲಿ
ಅದೆಲ್ಲ ಹ್ಞೂ ಸಾಕು ಬಿಡು.
ಬೇಡತ್ತ?
ನಾನು ಒಗ್ಯಾತಾನ ಈಗ, ಈ ಕಡೆ ಕಾಲು ಈ ಕಡೆ ಕಾಲು ಹಾಕಿ ತಿಂತಾನ ನೋಡೀಗ.
ಹೌದಾ? ತಿನ್ನಿ ಮಕ್ಕೊಂದ್ ಅಲ್ಲೇ ಆಡ್ಕೊಂತ.
ಉಪ್ಪಿಟ್ಟು ತಿನ್ನಕ್ ಬ್ಯಾಸರ ಆಗೈತೆ.
ಹ್ಮ್
ನಂಗೆ ಇಷ್ಟ ಇಲ್ಲ ಉಪ್ಪಿಟ್ಟ.
ನಾನು ಉಪ್ಪಿಟ್ಟು
ಜಾಸ್ತಿ ಆಗೈತಾ? ಅದೇನು ತಿಂತೀರಿ?
ಏನಿಲ್ಲ, ಗಾಳಿ ಹವಾ ಸರಿ ಐತೆ.
ಏ ಉಪ್ಪಿಟ್ಟು ಐತಿ, ಬಾಲೋಶ ಐತಿ, ಚಕ್ಲಿ ಐತಿ, ಅರೇಂಜ್ ಐತಿ, ಬ್ಯಾಡ ಚುಮ್ಮರ್ ಅದಾವು, ಯಾವ್ದು ಬೇಕಂತ ತಿನ್ನು.
ಹ್ಞೂ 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 ಸುಮ್ಮನೆ.
ಅಲ್ಲಿ ಇಷ್ಟು ವೆರೈಟಿ.
ಹ್ಮ್ ಗಾಳಿ ಹವಾ ಸರಿ.
ಹ್ಞೂ
ಗಾಳಿ ಅವಸರದ ಇರ್ತಾಳಂತ್ರಿ ಆಕಿ, ಅದಕ್ಕೆ ಹಿಂಗದ ಆಕಿ.
ಏನ್ ಮಾಡ್ತತಿ?
ನೋಡ್ರಿ ಫ್ರೆಂಡ್ಸ್, ಡಬ್ ಬಿಟ್ಟಾಳ.
ಬಾಳ ಬಿದ್ದೈತಿ ಇದು ನಮ್ ಗುಂಡಿ. ಹಾ,
ನೋಡ್ರಿ ಫ್ರೆಂಡ್ಸ್, ತಂಗಿ ಡಬ್ಬ ಬಿಟ್ಟಾಳ.
ಏನ್ ಆರ್ಡರ್ ಮಾಡಕತ್ತ? ಮಾಡಿದ್ಲು ಯವ್ವ. ಚಿನ್ನಿ ಚಿನ್ನಿ, ಹ ಬ ನಿಮ್ ಪಪ್ಪ ಬಂದ್ರ. ಆಗಲ ಕೈ ಊರ್ ಮ್ಯಾಕ್ ಎತ್ತಿದ್ಲಲ್ಲ, ಹಂಗತೆ ಎತ್ತಿಂದ. ಆನಿ ಆಡಕತ್ತೀರಿ ನಾ ಅಣಿ? ಹ ಚಿನ್ನಿ,
ಅಲ್ಲ.
ನಮ್ ಚಿನ್ನಿ ಜೋಡಿ ಅಂಕರ್ ಮಸ್ತ್ ಟೈಮ್ ಪಾಸ್ ಆಗತೈತಿ. ಹಾ, ಆಗಿನ ಜೊತೆ ಆಟ ಆಡಿದ ಆಟ ಆಡಿದ್ದ.
ತೆಗಿರಿ ತೆಗಿರಿ ತೆಗಿರಿ.
ತೆಗ್ದೀನಿ ತೆಗ್ದೀನಿ ತೆಗ್ದೀನಿ. ಚಿನ್ನಕ್ಕ ಓಲಾಡ್ತೈತಿದೆ. ಆ
ಉಸ್ಸ ಆ ಉಸ್ಸ ಉಸ್ಸ.
ನೋಡು, ಕಾಲ್ ಇದು ಹೆಂಗ್ ಮಾಡ್ತಾವ ನೋಡು, ಕಾಲ್ ಹೆಂಗ್ ಒದ್ದಾಡ್ತಾವ ನೋಡು.
ಒದ್ದಾಡ್ತಾ ಹೊಡಕ್ಕೆ ಒದ್ದಾಡ್ತಾ.
ಹ ಹ ಹಿಡ್ಕೋತಾಳ ನೋಡಕಿನ, ಅವ್ನ್ ಹಿಡ್ಕೊಂತಾಳ ನೋಡು. ಆ ಕ್ಯಾಕಿ ಹೊಡಿತಾವ ನೋಡು ಕ್ಯಾಕಿ. ಒಂದ್ ಹದಿನೈದು ನಿಮಿಷ ಮಕ್ಕೊಂಡ್ ನೋಡ ಅಷ್ಟ.
ಕೈ ಕೈ ಅರಿನೋ.
ಚಿನ್ನಿ ಏನ್ ಆಡ್ತೀರಿ? ಸರಿ ಆ ಅಪ್ಪನ್ ಮ್ಯಾಗ ಆಡಕತ್ತೀರನ? ಆ ನಿಮ್ ಪಪ್ಪನ್ ಮ್ಯಾಗ ಆಡಕತ್ತೀರಿ ಚಿನ್ನಿ? ಸುಮ್ಮ ಗಪ್ಪನ ಹೆಂಗ್ ನೋಡತ್ತಾರ ನೋಡ್ರಿ ಈಗ. ಹಾ ಸರಿಲ್ಲ ಸರಿಲ್ಲ ಸರಿ ಸರಿ ಇಲ್ಲ ಸರಿ ಇಲ್ಲ ಓಲೈತಿ ಓಲ ಸರಿ ಇಲ್ಲ ಓಲೈತಿ. ಹ ಸರಿ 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 ಸರಿ. ಹುಡ್ಕೊಳಕ್ ಬರ್ತಾಳ, ಹುಡ್ಕೊಳಕ್ ಬರ್ತಾಳ.
ಏನ್ ಮಾಡಕತ್ತೀರ್ವೇನ್ ಇಲ್ಲಿ? ಹ್ಮ್ ನೋಡಲ್ಲ, ಸಣ್ಣ ಸಣ್ಣ ಕೋಳಿ ಮರಿ ಅದ. ಹ್ಮ್ ಚಿನ್ನಿ ಚಿನ್ನಿ ಬಾರ ಪಾರ್ವಿನು, ಬಿಸಿಲೈತ್ ಬಾ, ಕಲ್ ಕಾದಿರ್ತದ ಬಾ ಒಳಗ್ ಬಾ. ಹ್ಮ್ ಏನ್ ಮಾಡ್ತಿ? ಅರ್ಬಿ ತೊಳಿತೇನ, ಮೊಸರು ಚಲ್ತಿ? ಹೌದನ? ನಿಮ್ಮ ಮಮ್ಮಿ ಏನಾಕಿ? ನಿಮ್ಮ ಮಮ್ಮಿ ಏನಾಕಿ? ಹ್ಮ್ ನೀರಿಲ್ಲ ಮಾರ ನೋಡಲ್ಲಿ ಮಮ್ಮಿ ಅದ ನೋಡಲ್ಲಿ. ನಂಗೆ ಒಳಗ. ಚಿನ್ನಿ ಚಿನ್ನಕ್ಕ ಹಾಯ್ ಮಾಡ್ರಿ, ಹಾಯ್ ಹಾಯ್ ಹಾಯ್. ಗೇಟ್ ಸಪ್ಪಳತನ ಅಲ್ಲೇ ನೋಡ್ರಿ, ಗೇಟ್ ಸಪ್ಪಳ ಹಿಂಗ್ ತಿರುಗಿ ಹಿಂಗ್ ನೋಡ್ತಾ. ಹ ಹ ಬಾರ್ರಿ ಮತ್ತೆ ಎದ್ದೆ ಮ್ಯಾಕ ದಿಲ್ಲಿ ಬಾ. ಬಿಸ್ಲಾರ ಬೀಳ್ತಿ. ಸೊ ಈಗ ನೋಡ್ರಿ ಸ್ನಾನ ಆಯ್ತು, ತಡನ ಸ್ನಾನ ಮಾಡಿಸಿದೆ. ನಮ್ ಚಿನ್ನಿ ಅವ್ರ ಮಮ್ಮಿ ಎಷ್ಟೋ ತನ ಮಲಗಿಸಕ್ ನೋಡಿದ್ಲು, ಆಕೇನ್ ಮುಖನವಳು. ಆಕಿಂದು ಇನ್ನು ಸ್ನಾನ ಇಲ್ಲ. ನೀರ್ ಕಾಯಕ್ ಇಟ್ಟೈತಿ, ನೀರ್ ಕಾಯಕ ಕುದಿಯಾಕದ ಶಾಂತ ಓಪನ್ ಮಾಡ ನೋಡಲ್, ಕುದಿಯಾಕತ್ತ ಸೌಂಡ್ ಬರಾಕತ್ತಾವ. ಬಿಸ್ಲಾಗ ಎಲ್ಲಿ ಹೋಗ್ಬೇಡ ಅರ್ವಿನ, ಬಿಸಿಲು ಐತಲ್ಲ ನೋಡಲ್ಲ ಹೊರಗ. ಚಿನ್ನಿ ನೋಡಿ ನನ್ ತಾಳಿ ಹೆಂಗ್ ಮಾಡ್ಯಾಳ. ಗ ಕೊಂಡಿ ಕೊಂಡಿ ಮಣದೈತಿ,
ತೋರ್ಸು
ಸರಿ ಮಾಡ್ಕೊಂಡೆ.
ತೋರ್ಸು.
ವಾರಮ್ಮ ವಾರ ಶಾನತ್ ನಿಮ್ದು ಶಾನತ್. ಹ್ಮ್
ಹಿಂಗ್ ಮಾಡ.
ಹ್ಮ್ ಓಲಮ್ಮ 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 ಬಿಡ ಅರ್ವಿನ್. ವಾರ ಗುಂಡಿ ವಾರ ಮೂರು ಓಲಮ್ಮ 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 ಚ ಚ ಚ ಚ ಚ ಚ ಚ ಗುಂಡಿ ಬಾರೆ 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 ಚಿನ್ನಿ.
ಹಂಗಾಡ್ಕೊನಿ.
ಹ್ಮ್
ಅರ್ಬಿ ಕೊಡ್ರಿ ಅರ್ಬಿ ಅರ್ಬಿ ತಗೋತಾ. ಹ್ಮ್ ತಗೋ. ಹ್ಮ್ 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 ಹ್ಮ್
ಅರ್ಬಿ ನನ ತಿಂತಾಳಕ್ಕ ಬರೇ.
ಹ್ಮ್ ಆಕಿಗೆ ಅರ್ಬಿನ ಆಕಿಗೆ ಎಲ್ಲಾ ಆಟ ಸಾಮಾನ ಎಲ್ಲಾ ಅದ ಆಕಿಗೆ. ಅರ್ಬಿನ ನೋಡು ನಿದ್ದೆ ಬಂದೈತಿ ಆಕಿಗೆ ಈಗ. ಊಲಮ್ಮ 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 ಹ್ಞೂ ನೋಡ್ತೀರಿ ಮಕ್ಕ. ಹ್ಮ್ ನಮ್ಮ ಮಮ್ಮಿ ಹೌದಾ ಅಲ್ಲ ಅಂತ ನೋಡ್ತೀರನ? ಹ ಊಲಮ್ಮ ಊಲಮ್ಮ ಊಲಮ್ಮ. ನಿಮ್ಮ ಮಮ್ಮಿ ಸ್ನಾನಕ್ಕೆ ಹೋಗ್ಯಾಳ, ಬರ್ತಾ. ಹ್ಮ್ ಕೈ ಬಿಡೋರ್ರಿ.
ಮಮ್ಮಿ ಸಣ್ಣ ಹುಡುಗರಿಗೆ ಎದಕ್ ಕಡ್ಕೊಳ್ಕ ಆಗಂಗಿಲ್ಲ?
ಇನ್ನ ಸ್ವಲ್ಪ ದೊಡ್ಡಕ್ಕಿಗಿನ್ ಕಟ್ಕೊಳ್ಕೆ ಆಗತ್ತ ಆಕಿಗೆ.
ಎದಕ್ಕ?
ಈಗ ಆಗಲ್ಲ ಆಕಿಗಿನ್ನ. ಓ ಬಾಯಿ ಇಟ್ಕೋತ ಬಾಯಾಗ. ನಮ್ ಚಿನ್ನಿದು ಸ್ನಾನ ಆಯ್ತು ನೋಡ್ರಿ. ಸ್ನಾನ ಮಾಡಿ ಶಂಗಿ ಹಾಕಿದೆ. ನಿದ್ದೆ ಬಂದೈತೆ ಆಕಿಗೆ, ಈಗ ಮನಗಸ್ಬೇಕು. ನಿದ್ದೆ ಬಂದಾಳ ನಮ್ ಚಿನ್ನಕ್ಕ. ಹ್ಮ್
ನೀನು ಸಿದಾ ಮಲ್ಲ.
ಆಕಿನ ಎರಡೆರಡು ಜಗ್ತಾವ ನೋಡ್ಗ, ಹಿಂಗ್ ಹಿಡ್ಕೊಂಡ್ ಜಗ್ಗ್ಯಾಡ್ತಾವ ತಾಳಿ. ಈಗ ನೋಡ್ರಿ ಬಾಯಾಗ ಇಟ್ಕೋತ. ಈಗ
ಮಮ್ಮಿ ಅದ್ ಕಲರ್ ಎಲ್ಲ ಬಾಯಾಗ ಹೊಕ್ಕೈತಿ.
ಕಲರ್ ಹೋಗಲ್ಲ ಅದು, ಬಂಗಾರ ಅದ. ಉಳ್ಳಮ್ಮ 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 ಓಲಮ್ಮ ಓಲಮ್ಮ. ಕಿರ್ಕಿರಿ ಮಾಡಕತ್ತೈತಿ ಇದು ನಮ್ ಗುಂಡಮ್ಮ. ಹ್ಮ್
ಟುಡುನ್.
ಕಡ್ಗೆ ಹಚ್ಚಕಂತಿ ನಾ ಮನಗುಸಕಂತಿ ಅಂತ ಮಾಡಿ ನಾನು ನೋಡ್ರಿ ನಮ್ಮ ಚಿನ್ನಕ್ಕಗ ಕಡ್ಗೆ ಹಚ್ಚಿದ್ಲು.
ಕಪ್ ತಿಂತೆ.
ಹ್ಞೂ ಅವು ತಿಂತಾನ ನೋಡ್ರಿ, ಸುಲ್ದು ಕೊಡ್ಬೇಕು ಅವಾಗ. ಹಗರ್ಕ ಮಾತಾಡ್ರಿ, ಹಾಕೊಂಡಾಳ ಅಲ್ಲಿ ಹೊರಗೆ ಹೋಗ್ರಿ ನೀವು. ಹೆಂಗೆ ಹಾಕ್ತಿ ಆಕಿನ? ಅಲ್ಲಿ ತಳ ಬಿಟ್ಬಿಡ್ತೀನ, ಚೊಳ್ಗೆ ಹಾಕ್ತೀಯ? ಹ್ಞೂ ಡಬ್ ಹೊಸ್ತೇನ? ಹ್ಞೂ ಹಚ್ಬಿಡು ಡಬ್, ಉಸ್ರಾಟ ಏನಾಗಲ್ಲ. ತೆಳ್ಳಂದು ಹಚ್ಬೇಕು ಡಬ್ ಹಚ್ಚಿದ್ರ.
ಮನೆ ಕೆಲಸ ಎಲ್ಲ ಮುಗಿಸಿ ಚಿನ್ನ ಮಲಗಿಸಿ ತಂಗಿನ ಬಟ್ಟೆ ತೊಳೆಯಕಂತಿದ್ಲು. ಒಂದು ಅರ್ಧ ಬಟ್ಟೆ ತೊಳೆದ್ಲು, ಆಗಲೇ ಮತ್ತು ಚಿನ್ನಿ ಎದ್ಲು ನೋಡ್ರಿ. ಭಾಳತನ ಮಲಗೋದನ್ನ ಎಲ್ಲ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬಾಬಾ ಅಂದ್ರೆ ಒಂದು ಅರ್ಧ ತಾಸು ಮಲ್ಕೋತಾಳೇನೋ, ಅರ್ಧ ತಾಸು ಭಾಳ ಹೊತ್ತು ಮತ್ತು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮಲಗ್ತಾಳೆ. ಸೊ ಇಟ್ಟಿಟ್ಟಿಟ ನಿದ್ದೆ ಮಾಡಿ ಹೇಳ್ತಾಳೆ ನೋಡ್ರಿ, ಕೋಳಿ ನಿದ್ದೆ. ಸೊ ನಮ್ಮ ಕಡೆಗೆ ಅಂದ್ರೆ ಜಾಸ್ತಿ ಹೊತ್ತು ಮಲಗಂಗಿಲ್ಲಲ್ಲ, ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಮ ಮಲಗಿ ಹೇಳೋದಕ್ಕೆ ಮಕ್ಕಳಿಗೆ ಕೋಳಿ ನಿದ್ದೆ ಮಾಡ್ತಾಳೆ ಕೋಳಿ ನಿದ್ದೆ ಮಾಡ್ತಾಳೆ ಅಂತಂದು ಹೇಳ್ತಾರೆ ನಮ್ಮ ಕಡೆ, ಉತ್ತರ ಕರ್ನಾಟಕದ ಕಡೆ. ಸೊ ಮತ್ತು ತಂಗಿ ಮಲಗ್ಸಕ್ಕೆ ಹೋದ್ಲು ಅಂದ್ರೆ ಏಳುವಾಗನ ಮಲಗ್ಸಿದ್ರೆ ಮತ್ತೊಂದು ಸ್ವಲ್ಪ ಮಲಗ್ತಾಳ ಅಂತಂದು ಮಲಗ್ಸಕ್ಕೆ ಹೋದ್ಲು. ಸೊ ಉಳಿದಿದ್ದ ಬಟ್ಟೆಗಳನ್ನ ಈಗ ನಾನು ತೊಳೆಯಕಂತೀನಿ. ಓಕೆ, ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಬ್ಲಾಗ್ ಮತ್ತು ನಾಳೆ ಕಂಟಿನ್ಯೂ ಮಾಡ್ತೀನಿ ಅಂತ ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ. ಎಲ್ಲರೂ ಟಾಟಾ, ಬಾಯ್ ಬಾಯ್.